ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು keshavprasad. ವೀಕ್ಷಕರೇ, ಇವತ್ತೊಂದು ವಿಶೇಷ ಎಪಿಸೋಡ್ನಲ್ಲಿ ನಾವು ಬ್ಯಾಂಕ್ನ Fixed Deposit ಮೇಲೆ ಅದರ ಆಧಾರದಲ್ಲಿ ಎಮರ್ಜೆನ್ಸಿ ಟೈಮಲ್ಲಿ ಹೇಗೆ ಸಾಲವನ್ನು ಪಡಿಬೋದು ಮತ್ತು ಅದಕ್ಕೆ ಯಾವ ರೀತಿಯ ಇಂಟ್ರೆಸ್ಟ್ ಇರುತ್ತೆ, ಇದರಿಂದಾಗಿ ನಿಮ್ಮ Fixed Deposit ಮೇಲೆ ಯಾವ ರೀತಿಯ ಪರಿಣಾಮ ಆಗುತ್ತೆ, ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಳೋಣ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಇವತ್ತು ಬಿಎನ್ ಭರತ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಕಾರ್ಯಕ್ರಮವನ್ನು ಸ್ವಾಗತ ಮಾಡ್ಕೊಳ್ಳೋಣ. ನಮಸ್ಕಾರ ಭರತ್ ಸರ್.
ನಮಸ್ಕಾರ ವೀಕ್ಷಕರಿಗೆ.
ಸೊ ಅಂದಹಾಗೆ ಈ ಅನೇಕ ಮಂದಿ SP ಅಕೌಂಟ್ಗಿಂತ ಜಾಸ್ತಿ ಇಂಟ್ರೆಸ್ಟ್ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಫಿಕ್ಸೆಡ್ ಡೆಪಾಸಿಟ್ನಲ್ಲಿ ಹಣವನ್ನು ಇಡ್ತಾರೆ ಮತ್ತು ಅದು ತುಂಬ ಸೇಫ್ ಅನ್ನುವ ಒಂದು ಭಾವನೆ ಹಿನ್ನೆಲೆಯಲ್ಲಿ.
ಹೌದು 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 ಹೌದು
ಸೊ ಅಂಥ ಸಂದರ್ಭದಲ್ಲಿ ಅವ್ರಿಗೆ ಏನೋ ಒಂದು ಎಮರ್ಜೆನ್ಸಿ ಬಂದ್ಬಿಡುತ್ತೆ, ಸೊ ಮಧ್ಯದ ಒಂದು ದಾರಿಯಲ್ಲಿ.
ಹೌದು
ಸೊ ಅಂಥ ಸಂದರ್ಭದಲ್ಲಿ ಅವರು ಏನು ಮಾಡ್ಬೋದು? Bank fixed deposit full withdraw ಮಾಡುವಂಥದ್ದು ಒಳ್ಳೆಯದಾ ಅಥವಾ ಅದ್ರ ಮೇಲೆ ಏನಾದರೂ ಲೋನ್ ಆಪ್ಷನ್ ಸಿಗುತ್ತಾ? ಹೀಗೆ ಅನೇಕ ವಿಚಾರಗಳನ್ನು ಅವರು ತಿಳ್ಕೊಳ್ಳಿಕ್ಕೆ ಬಯಸ್ತಾರೆ. ಸೊ ಅದೇ ನಮ್ಮ ಇವತ್ತಿನ ಟಾಪಿಕ್ ಆಗಿರೋದ್ರಿಂದ, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಸುಮಾರು 4 ದಶಕಗಳ ಅನುಭವ ಕೂಡ ಇರೋದ್ರಿಂದ ತಾವು ಏನು ಹೇಳ್ತೀರಿ ಇದಕ್ಕೆ ಸಂಬಂಧಪಟ್ಟ ಹಾಗೆ, ಬ್ಯಾಂಕ್ Fixed Deposit ಮೇಲೆ ಲೋನ್ ತೆಗೆದುಕೊಳ್ಳೋದಕ್ಕೆ ಸಂಬಂಧಪಟ್ಟ ಹಾಗೆ?
ಹೌದು, ಸರಿ. ಸಾಮಾನ್ಯವಾಗಿ ಅದೇ ನೀವು ಹೇಳಿದ ಹಾಗೆ ಜನ ತಮ್ಮ ಉಳಿತಾಯವನ್ನು ಉಳಿತಾಯ ಖಾತೆ ಅಥವಾ Savings ಬ್ಯಾಂಕಲ್ಲಿ ಇಟ್ಟಿರ್ತಾರೆ. ಉದಾಹರಣೆಗೆ ಉಳಿತಾಯ ಖಾತೆಯಲ್ಲಿ ಈಗ 10 ಲಕ್ಷ ಇದೆ ಅಂತಾದರೆ ಉಳಿತಾಯ ಖಾತೆಯಲ್ಲಿ ಎಲ್ರಿಗೂ ಗೊತ್ತಿರುವ ಹಾಗೆ ಬಡ್ಡಿ ದರ ಸ್ವಲ್ಪ ಕಡಿಮೆ ಇರುತ್ತೆ. ಅದೇ ದುಡ್ಡನ್ನು ಸ್ಥಿರ ಠೇವಣಿ ಅಂದರೆ Fixed Deposit ಇದರಲ್ಲಿ ಇಟ್ಟರೆ ಹೆಚ್ಚಿನ ಬಡ್ಡಿ ಬರ್ತದೆ. ಅದಕ್ಕೋಸ್ಕರ ಜನ ತಮ್ಮ ಬ್ಯಾಂಕ್ಗಳಿಗೆ ಸಂದರ್ಶನ ಕೊಟ್ಟು ಅಲ್ಲಿ ಹೊಸ FD ಖಾತೆಯನ್ನು ಓಪನ್ ಮಾಡ್ತಾರೆ. ಈಗ ಪ್ರಶ್ನೆ ಏನಂತ ಹೇಳಿದ್ರೆ, ಈಗ ಉದಾಹರಣೆ 10 ಲಕ್ಷವನ್ನು FD ಮಾಡಿ ಆಯಿತು. ಒಂದು ತಿಂಗಳು ಅಥವಾ 2 ತಿಂಗಳು ಕಳೆದ ಬಳಿಕ ಏನು ಅವಸರವಾಗಿ ಏನೋ ಒಂದು 2 ಲಕ್ಷ ದುಡ್ಡು ಬೇಕಾಯಿತು, ಏನು ಮಾಡಬೇಕು ಅಂತ ಸಾಮಾನ್ಯವಾಗಿ ಜನ ಏನು ತಿಳ್ಕೊಳ್ತಾರೆ ಅಂತ ಹೇಳಿದ್ರೆ, ಈ 10 ಲಕ್ಷ FD ಇದೆಲ್ಲ ಅದನ್ನು ಕ್ಲೋಸ್ ಮಾಡೋದು ಒಂದೇ ದಾರಿ ಅಂತ ಯೋಚನೆ ಮಾಡ್ತಾರೆ.
ಹ್ಮ್
ಹಾಗಲ್ಲ, ಈ 10 ಲಕ್ಷ FD ಇಟ್ಟ ಮೇಲೆ ಅದನ್ನು 2 ಲಕ್ಷಕ್ಕೆ ಬೇಕಾಗಿ ಆ ಇಡೀ 10 ಲಕ್ಷ FDಯನ್ನು ಕ್ಲೋಸ್ ಮಾಡಿದರೆ ನಷ್ಟ ಆಗ್ತದೆ.
ಹ್ಮ್
ಯಾಕಂದರೆ FDಗೆ ಉದಾಹರಣೆಗೆ ನೀವು 7% ಬಡ್ಡಿ ಬರುತ್ತೆ ಅಂತ ಹೇಳಿದ್ರೆ 2 ವರ್ಷ ಅಥವಾ 3 ವರ್ಷ ಅವಧಿಗೆ ಬರುತ್ತೆ ಅಂತಾದರೆ, ನೀವು ಒಂದು ತಿಂಗಳಾದ ಕೂಡಲೇ ಅದನ್ನು ಕ್ಲೋಸ್ ಮಾಡಲಿಕ್ಕೆ ಹೋದರೆ ಬರೀ Savings ಬ್ಯಾಂಕಿಗೆ ಏನು ಬಡ್ಡಿ ಬರುತ್ತೆ 2.5-3% ಅಷ್ಟು ಮಾತ್ರ ಬರ್ಬೋದು. ಅದರ ಬದಲು ಈ 10 ಲಕ್ಷ FD ಅಂತ ಏನು ನಾನು ಹೇಳಿದಲ್ಲ, ಅದರ ಮೇಲೆ 2 ಲಕ್ಷ ಸಾಲ ಪಡ್ಕೊಳ್ಬೋದು. ಅದಕ್ಕೆ ಬಡ್ಡಿ ದರ ಈಗ FDಯಲ್ಲಿ ಏನು ಬಡ್ಡಿ ಇದೆಲ್ಲ, FDಯಲ್ಲಿ 7% ಬಡ್ಡಿ ಇದ್ದರೆ ಅದರ ಮೇಲೆ ಒಂದೊಂದು ಬ್ಯಾಂಕಲ್ಲಿ ಒಂದೊಂದು ರೀತಿ ಇರ್ತದೆ, 0.5% ಅಥವಾ 1% ಅಷ್ಟೇ ಹೆಚ್ಚಿನ ಬಡ್ಡಿ ಇರ್ತದೆ. 7% FDಗೆ ಇದ್ದರೆ ಸಾಲದ ಮೇಲೆ 7.5 ಅಥವಾ 8% ಅಷ್ಟೇ ಇರ್ತದೆ.
ಹ್ಮ್
ಆಮೇಲೆ ಅದೇ ಹೇಳಿದಲ್ಲ, ಒಂದು ತಿಂಗಳಾದ ಮೇಲೆ ನೀವು ಸಾಲ ತಗೊಳ್ತೀರಿ ಅಂತ ಹೇಳಿಕೊಂಡು ಒಂದು 3 ತಿಂಗಳು ಅಥವಾ 4 ತಿಂಗಳು ಆದಮೇಲೆ ನಿಮಗೆ ಯಾವುದೋ ಮೂಲದಿಂದ ದುಡ್ಡು ಬಂದಿದೆ ಅಂತ ಆದರೆ ಈ ಸಾಲದ ಖಾತೆಯಲ್ಲಿರುವ ಅಸಲು ಮತ್ತು ಬಡ್ಡಿ ಸೇರಿಸಿಕೊಂಡು ನೀವು ಸಾಲದ ಖಾತೆಯನ್ನು ಕ್ಲೋಸ್ ಮಾಡ್ಬೋದು. ನಿಮ್ಮ ಒರಿಜಿನಲ್ FD, ಮೂಲ FD ಏನಿದೆಲ್ಲ ಅದಕ್ಕೆ ಬರುವಂಥ ಬಡ್ಡಿ ಅಂತೂ ಕಂಟಿನ್ಯೂ ಆಗ್ತಾ ಇರುತ್ತೆ. ಇದು ನಾನು ಹೇಳಿದ್ದು ನೀವು FD open ಮಾಡಿ ಒಂದು ತಿಂಗಳಾದ ಮೇಲೆ ಬರೀ 2 ಲಕ್ಷ ದುಡ್ಡು ಬೇಕಾಗಿದೆ ಅಂತಾದರೆ, ಅದೇ ನೀವು 10 ಲಕ್ಷ FD ಇಟ್ಟಿರ್ತೀರ, ಒಂದು ತಿಂಗಳಾದ ಕೂಡಲೇ ನಿಮಗೆ 9 ಲಕ್ಷ ಬೇಕಾಯಿತು ಅಥವಾ 9.5 ಲಕ್ಷ ಬೇಕಾಯಿತು ಅಂಥ ಸಂದರ್ಭದಲ್ಲಿ ನೀವು, ಅಥವಾ ಮುಂದೆ ಯಾವುದೇ ಮೂಲದಿಂದ ನಿಮಗೆ ದುಡ್ಡು ಬರೋದಿಲ್ಲ ಅಂಥ ಸಂದರ್ಭದಲ್ಲಿ ನೀವು FDಯನ್ನು ಕ್ಲೋಸ್ ಮಾಡೋದೇ ಒಳ್ಳೆಯದು. ಆಮೇಲೆ ಇನ್ನೊಂದು ಏನಂತ ಹೇಳಿದರೆ, ಈ ಯಾವುದೇ ಕಾರಣದಿಂದ ನಿಮಗೆ ಒಂದು 6 ತಿಂಗಳಾದ ಮೇಲೆ, ಒಂದು ವರ್ಷ FD open ಮಾಡಿರ್ತೀರ, 6 ತಿಂಗಳಾದ ಮೇಲೆ ನಿಮಗೆ ದುಡ್ಡು ಬೇಕಾಯಿತು, ಬೇರೆ ಯಾವುದೇ ಮೂಲದಿಂದ ದುಡ್ಡು ಬಂದಿಲ್ಲ, ಸಾಲ ತೊಗೊಂಡಿರ್ತೀರ, ಆಗ ಏನು ಮಾಡ್ಬೋದು ಅಂತ ಹೇಳಿದ್ರೆ ಈ FD mature ಆಗ್ತಲ್ಲ, FD mature ಆಗುವ ಟೈಮಲ್ಲಿ ಈ ದುಡ್ಡನ್ನು, ಈ ಸಾಲದ ದುಡ್ಡನ್ನು ನೀವಿಟ್ಟ ಒರಿಜಿನಲ್ FD ಅದರಿಂದ ರಿಡ್ಯೂಸ್ ಮಾಡಿ ಬ್ಯಾಂಕ್ನವರು ಕ್ಲೋಸ್ ಮಾಡಿ ಬ್ಯಾಲೆನ್ಸ್ ಅಮೌಂಟನ್ನು ನಿಮಗೆ ಕೊಡ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ FD ಬ್ಯಾಂಕಲ್ಲಿ ಇಟ್ಟಿದ್ದರೆ ನೀವು ಸಮಯ ಸಂದರ್ಭ ನೋಡಿ, ಅಂದರೆ ನೀವು ಓಪನ್ ಮಾಡಿದ ತಕ್ಷಣ ನಿಮಗೆ ಯಾವುದೋ ಕಾರಣಕ್ಕೆ ದುಡ್ಡು ಬೇಕಾಗಿದ್ದರೆ ಕ್ಲೋಸ್ ಮಾಡೋದು ಒಳ್ಳೆಯದು. ಕೆಲವು ತಿಂಗಳುಗಳು ಆಗಿದೆ ಅಂತ ಆದರೆ ಅಂಥ ಸಂದರ್ಭದಲ್ಲಿ ಅದರ ಮೇಲೆ ಸಾಲ ಪಡ್ಕೊಳ್ಳೋದು ಅದು ಒಳ್ಳೆಯದು.
ಒಳ್ಳೆಯದು, ಯಾಕಂದರೆ ಇಲ್ಲಾಂದರೆ ನಷ್ಟ ಆಗುತ್ತೆ ಅಂತ ತಾವು ಹೇಳ್ತೀರಿ.
ಹಾಗಾಗಿ ನಿಮಗೆ, ಹೌದು, ನಿಮಗೆ ಈ FDಯಲ್ಲಿರುವಂಥ ಬಡ್ಡಿ ಬರ್ತಾನೆ ಇರ್ತದೆ. ಹಾಗೆ
ಓಕೆ. ಸೊ ಇನ್ನು ಈಗ ಎರಡನೇ ಪ್ರಶ್ನೆ ಏನಂತಂದರೆ, ಈಗ ಬ್ಯಾಂಕ್ Fixed Deposit ಲೋನ್ ತಗೊಳ್ಳಿಕ್ಕೆ ಏನೆಲ್ಲ ಪ್ರೊಸೀಜರ್ ಹೇಗಿರುತ್ತೆ? ಸೊ ಅದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ ಬೇಕಾಗುತ್ತೆ, ಯಾವ ರೀತಿ ತಗೋಬೋದು?
ಇದರಲ್ಲಿ ಮುಖ್ಯವಾಗಿ ಬ್ಯಾಂಕ್ನವರು ಒಂದು ರೆಸಿಟ್ ಅಂತ ಕೊಟ್ಟಿರ್ತಾರೆ. ಕೆಲವು ಬ್ಯಾಂಕಲ್ಲಿ ಈ ಥರ ರೆಸಿಟ್ ಅಂತ ಇರೋದಿಲ್ಲ. ಬಹಳ ಸಿಂಪಲ್. ಬ್ಯಾಂಕಲ್ಲಿ ಸಂಬಂಧಪಟ್ಟ ಬೇರೆ ಬೇರೆ ಬ್ಯಾಂಕಲ್ಲಿ ಬೇರೆ ಬೇರೆ ವ್ಯವಸ್ಥೆ ಇರ್ತಾರೆ. ಅದಕ್ಕೆ ಒಂದು ಅರ್ಜಿ ಕೊಟ್ಟು ಯಾರೆಲ್ಲ ಯಾರ ಹೆಸರಲ್ಲೆಲ್ಲ ಇದೆ ಅಷ್ಟು ಕೊಟ್ಟರೆ ಆಯಿತು.
ಹ್ಞೂ
ಕೆಲವು ಬ್ಯಾಂಕಲ್ಲಿ ಬಹುಶಃ ಅದಕ್ಕೆ ಸ್ಟ್ಯಾಂಪ್ ಪೇಪರ್ ಕೂಡ ಬೇಕಾಗುತ್ತೆ. ಹಾಗೆ ಬೇರೆ ಏನು ಬೇರೆ ಸಾಲಕ್ಕೆ ಏನೆಲ್ಲ ಅರ್ಜಿಗಳೆಲ್ಲ ಬೇಕಾಗುತ್ತೆ ಆ ರೀತಿಯಲ್ಲಿ ಯಾವುದೇ ಇಲ್ಲ.
ಓಕೆ, ಬೇಕಾಗಲ್ಲ.
ಯಾಕಂದರೆ ಇದು ನಮ್ಮದೇ ದುಡ್ಡು, ನಮ್ಮದೇ ದುಡ್ಡು ನಾವೇ ಸಾಲ ಪಡ್ಕೊಳ್ಳೋದು.
ಕರೆಕ್ಟ್,
ಹಾಗಾಗಿ ಅದಕ್ಕೆ ಹೆಚ್ಚಿನ ಡಾಕ್ಯುಮೆಂಟ್ಸಲ್ಲಿ ಏನೂ ಬೇಕಾಗಿಲ್ಲ.
ಡಾಕ್ಯುಮೆಂಟೇಷನ್ ಏನು ಇರಲ್ಲ ಅಂತ ಹೇಳ್ತೀರಿ. ಓಕೆ. ಇನ್ನೊಂದು ಏನಂತಂದರೆ, ಈಗ ಓಕೆ, ಲೋನ್ ತಗೊಳ್ಳುವಂಥದ್ದು ಎಲ್ಲ ಕರೆಕ್ಟು. ಯಾವ ಉದ್ದೇಶಕ್ಕೆ ಏನಾದರೂ ಸ್ಪೆಸಿಫಿಕ್ ಆಗಿರುತ್ತೋ ಅಥವಾ ಎನಿ ಪರ್ಪಸ್ಸಿಗೆ ಅದನ್ನು ಬಳಸ್ಬೋದಾ ಸಾಲನ?
ನಮ್ಮದೇ ದುಡ್ಡು ಆದ ಕಾರಣ ನಾವು ಅದನ್ನು ಯಾವ ಉದ್ದೇಶಕ್ಕೂ ಬೇಕಾಗಿ ಬಳಸ್ಬೋದು. ಆದರೆ ಸಾಮಾನ್ಯವಾಗಿ ಏನಂತ ಹೇಳಿದ್ರೆ, ನಮ್ಮ ದುಡ್ಡು ನಾವು ಕಷ್ಟಪಟ್ಟು ಉಳಿತಾಯ ಮಾಡಿದಂಥ ದುಡ್ಡೇ ಅದು ನಮಗೆ ಯಾವುದಾದ್ರು ಅಗತ್ಯಕ್ಕೆ ಬೇಕಾಗಿರ್ತದೆ.
ಕರೆಕ್ಟ್.
ಅಂದರೆ ಯಾವುದೋ ಒಂದು ಸೈಟ್ ಪರ್ಚೇಸ್ ಮಾಡೋದು ಈ ಥರ ಎಲ್ಲ ಇರುತ್ತಲ್ಲ, ಅಂಥ ಸಂದರ್ಭದಲ್ಲಿ ನೀವು ಸೈಟ್ ಪರ್ಚೇಸ್ ಅಂತ ಹೇಳಿದರೆ ಕೆಲವೆಲ್ಲ ಬ್ಯಾಂಕ್ಗಳಲ್ಲಿ ಈ ಸೈಟ್ ಪರ್ಚೇಸ್ ಅಂದರೆ ಮನೆ ಕಟ್ಟೋದಕ್ಕೆ ಜಾಗ ನೀವು ಖರೀದಿ ಮಾಡುವಾಗ ಅಂಥದಕ್ಕೆ ಬ್ಯಾಂಕ್ಗಳಿಂದ ಸಾಲ ಸಿಗೋ ವ್ಯವಸ್ಥೆ ಇರ್ತಾರೆ. ಬ್ಯಾಂಕಿನವರು ಈ ಸಾಲ ಬೇಡ, ನೀವು ಸೈಟ್ ಲೋನ್ ಪರ್ಚೇಸ್ ಮಾಡ್ಬೋದು ಅಂತ ಹೇಳುವ ಪಾಸಿಬಿಲಿಟೀಸ್ ಕೂಡ ಇರ್ತಾರೆ, ಸಾಧ್ಯತೆ ಕೂಡ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಏನಾದರೂ ಅಮೌಂಟ್ ಲಿಮಿಟೇಷನ್ಸ್ ಏನಾದರೂ ಇರುತ್ತಾ? ಈಗ ಎಷ್ಟು ಪರ್ಸೆಂಟೇಜ್ ಲೋನ್ ಸಿಗುತ್ತೆ ಒಂದು Fixed Deposit ಅಂತಂದು?
ಹೌದು ಹೌದು, ಅದು ಬ್ಯಾಂಕಿಂದ ಬ್ಯಾಂಕಿಗೆ ವ್ಯತ್ಯಾಸ ಆಗುತ್ತೆ. ಸಾಮಾನ್ಯವಾಗಿ 100ಕ್ಕೆ 90, ಅಂದರೆ 90% ನಿಮ್ಮ ಯಾವುದು Fixed Deposit ಇದೆ ಅಲ್ಲ, ಅದರ ಮೇಲೆ ಸಾಲ ಸಿಗ್ತದೆ ಅಂತ.
ಓಕೆ, ಈಗ ಒಂದು 10 ಲಕ್ಷ ಡೆಪಾಸಿಟ್ ಇದ್ದರೆ 9 ಲಕ್ಷದವರೆಗೆ ಸಾಲನ್ನು ಪಡಿಬೋದು.
9 ಲಕ್ಷ ಸಿಗುತ್ತೆ. ಹೌದು ಹೌದು ಹೌದು.
ಹ್ಞೂ ಹ್ಞೂ
ಮತ್ತು ಇನ್ನೊಂದು, ಅದಕ್ಕೆ ಈಗ ಆಲ್ರೆಡಿ ಅದಕ್ಕೆ ಬಡ್ಡಿ ಬಂದಿದೆ. ಉದಾಹರಣೆ, ನೀವು 4 ವರ್ಷ 5 ವರ್ಷ ಆದಮೇಲೆ ಬಂದರೆ 10 ಲಕ್ಷ ಡೆಪಾಸಿಟಿಗೆ ಒಂದು 2 ಲಕ್ಷ 3 ಲಕ್ಷ ಬಡ್ಡಿ ಆಗಿದೆ, 13 ಲಕ್ಷ ಆಗಿದೆ.
ಓಕೆ.
13 ಲಕ್ಷ ಬಡ್ಡಿ ಸೇರಿಸಿ ಅದರ 90% ಅಂದರೆ 90%ರಷ್ಟನ್ನು ಕೂಡ ಕೊಡುವ ವ್ಯವಸ್ಥೆ ಇದೆ.
ಓ, ಸೊ ಬಡ್ಡಿ ಸೇರಿಸಿನೇ ಲೋನ್ ತಗೊಳ್ಳೋದು.
ಬಡ್ಡಿ ಸೇರಿಸಿ ಕೂಡ ಲೋನ್ ತಗೊಳ್ಬೋದು.
ಹ್ಞೂ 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 ಓಕೆ. ಸೊ ಸಾಮಾನ್ಯವಾಗಿ ಏನಾಗಿದೆ?
ಇದರಲ್ಲಿ ಒಂದೇ ಒಂದು ಗಮನಿಸಬೇಕಾದ ವಿಷಯ ಅಂದರೆ, ಡೆಪಾಸಿಟ್ಸಿಗೆ, ಠೇವಣಿಗೆ ಬಡ್ಡಿ ಬರುವಂಥದ್ದು 3 ತಿಂಗಳಿಗೆ ಒಂದು ಸಲ, ಅಂದರೆ ತ್ರೈಮಾಸಿಕ ಆಗಿ ಬಡ್ಡಿ ಬರೋದು. ಸಾಲಕ್ಕೆ, ನೀವು ಪಡ್ಕೊಂಡ ಸಾಲಕ್ಕೆ ಮಾತ್ರ ತಿಂಗಳು ತಿಂಗಳು ಬಡ್ಡಿ ಬರ್ತದೆ. ಎಲ್ಲ ಸಾಲಗಳು ಹಾಗೆ, ಅದು ಪ್ರತಿ ತಿಂಗಳಿಗೆ ಬಡ್ಡಿ ಬರ್ತಾ ಇರ್ತದೆ.
ಸೊ EMIನೂ ಕೂಡ ಅದೇ ರೀತಿ ಪ್ರತಿ ತಿಂಗಳು ಕಟ್ಕೊಂಡು.
ಹಾಗೆ ಅದೇ ರೀತಿ ಈಗ ಬೇರೆ ಸಾಲಗಳಲ್ಲಿ ಕೂಡ EMI ಏನು ಇರುತ್ತಲ್ಲ, ಅದೆಲ್ಲ ಪ್ರತಿ ತಿಂಗಳು ಕೂಡ ಬಡ್ಡಿ ಬರುತ್ತೆ. ಎಲ್ಲ ಡೆಪಾಸಿಟ್ಸಿಗೂ ಹಾಗೆ, ಡೆಪಾಸಿಟ್ಸಿಗೆಲ್ಲ ಅದು ಒನ್ಸ್ ಇನ್ ಕ್ವಾರ್ಟರ್, ಅಂದರೆ ತ್ರೈಮಾಸಿಕದಲ್ಲಿ ಒಮ್ಮೆ ಹಾಗೆ.
ಹ್ಞೂ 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 ಓಕೆ ಸರ್, ಇವಾಗ ಏನಾಗಿದೆ ಅಂದರೆ ಒಂದು ಕಡೆ Fixed Deposit ಜನ ದುಡ್ಡು ಇಡುವಂಥದ್ದು, ಇನ್ನೊಂದು ಅದಕ್ಕೆ ಸ್ವಲ್ಪ ಸಾಮೀಪ್ಯ ಇರುವಂತಹ ರಿಕರಿಂಗ್ ಡೆಪಾಸಿಟ್ ಅಥವಾ RDನಲ್ಲಿ ಜನ ಸಾಕಷ್ಟು ಮಂದಿ ಸ್ಮಾಲ್ Savings ಮಾಡ್ತಾರೆ.
ಹೌದು ಹೌದು ಹೌದು
ಅದು ಒಂದು ದೊಡ್ಡ ಅಮೌಂಟ್ ಕೂಡ ಆಗಿರುತ್ತೆ ಒಂದು ಹಂತದಲ್ಲಿ.
ಹೌದು ಹೌದು
ಸೊ ಈ RD ಠೇವಣಿಗಳ ಮೇಲೆ ಸಾಲವನ್ನು ತಗೊಳ್ಳಿಕ್ಕೆ ಆಗತ್ತಾ, ಅವಕಾಶ ಇದೆಯಾ?
ಹೌದು, ಇದು ಕೂಡ ಒಳ್ಳೆಯ ಪ್ರಶ್ನೆ. ಸಾಮಾನ್ಯವಾಗಿ ವೇತನದಾರರು ಅಂದರೆ ಸ್ಯಾಲರಿ ಅರ್ನ್ ಮಾಡುವವರು ತಮ್ಮ ಸಂಬಳದ ಸ್ವಲ್ಪ ಅಂಶವನ್ನು ಪ್ರತಿ ತಿಂಗಳು ಉಳಿತಾಯ ಮಾಡಿಕೊಂಡು ಬರ್ತಾರೆ, ಬರೋದು ಒಳ್ಳೆಯ ಅಭ್ಯಾಸ.
ಹಾಂ,
ಈ ರಿಕರಿಂಗ್ ಡೆಪಾಸಿಟಲ್ಲಿ ಬರುವಂಥ ಬಡ್ಡಿ ದರ Fixed ಡೆಪಾಸಿಟಲ್ಲಿ ಏನು ಬಡ್ಡಿ ದರ ಬರುತ್ತೆ ಅದೇ ಬಡ್ಡಿ ದರಲ್ಲಿ ಸಿಗ್ತದೆ. ಆಮೇಲೆ ಈ ತಿಂಗಳು ತಿಂಗಳು, ಉದಾಹರಣೆಗೆ ಪ್ರತಿ ತಿಂಗಳಿಗೆ ಒಂದು 10,000ದಾಗ ಕಟ್ಟಿಕೊಂಡು ಬಂದರೆ ಒಂದು ವರ್ಷ ಆದಮೇಲೆ ಈ RD ಅಕೌಂಟಿನಲ್ಲಿ 1,20,000 ಆಗಿರ್ತದೆ.
ಕರೆಕ್ಟ್,
ಯಾವುದೋ ಕಾರಣಕ್ಕೆ ನಿಮಗೆ ಅವಸರದಲ್ಲಿ ಯಾವುದೋ ಉದ್ದೇಶಕ್ಕಾಗಿ 1 ಲಕ್ಷ ಬೇಕಾಗಿದೆ, ಅದರ ಮೇಲೆ ನೀವು ಸಾಲ ತಗೊಳ್ಬೋದಾ ಅಂತೇಳಿ, ಹೌದು ತಗೊಳ್ಬೋದು.
ಬೇಕಾಗತ್ತೆ. ಹ್ಞೂ
ಇದು ಕೂಡ ನೀವು Fixed ಡೆಪಾಸಿಟಲ್ಲಿ ಯಾವ ರೀತಿಯಲ್ಲಿ ಸಾಲ ತಗೊಳ್ತೀರಾ ಅದೇ ಥರನೇ RD ನೀವು ಕಟ್ಟಿದಂಥ ಕಂತುಗಳು ಮತ್ತು ಅದಕ್ಕೆ ಬಂದಂಥ ಬಡ್ಡಿ, ಅದರ ಮೇಲೆ 90%ರಷ್ಟನ್ನು ನೀವು ಸಾಲ ಪಡ್ಕೊಳ್ಬೋದು.
ಹ್ಞೂ
ಇಲ್ಲೂ ಹಾಗೆ ನಿಮಗೆ ಬೇರೆ ಮೂಲದಿಂದ ಯಾವುದಾದ್ರೂ ಹಣ ಬಂದರೆ ನೀವು ಆ ಸಾಲವನ್ನು ಮುಚ್ಚಬೋದು. ಇಲ್ಲ ಅಂದರೆ ಈ RD ಯಾವಾಗ ಮೆಚೂರ್ ಆಗುತ್ತೆ ಆ ಟೈಮಲ್ಲಿ ಇದನ್ನು ಅದು ಆಟೋಮೆಟಿಕ್ಕಾಗಿ ನೀವು ಕ್ಲೋಸ್ ಮಾಡ್ಬೋದು. ಹಾಗಾಗಿ RDಯನ್ನು ಮುಂಚೆ ಆ ದುಡ್ಡಿನ ಅವಶ್ಯಕತೆ ಇದೆ ಅಂತ ಹೇಳಿ ಕ್ಲೋಸ್ ಮಾಡುವ ಬದಲು ಅದರ ಮೇಲೆ ಸಾಲ ಪಡ್ಕೊಳ್ಳೋದು ಒಳ್ಳೆಯದು.
ನಿಜವಾಗಿ ಬಹಳ ಉಪಯುಕ್ತವಾದ ಮಾಹಿತಿಯನ್ನು ನಮ್ಮ ವಿಷಯಕ್ಕೆ ತಿಳಿಸಿಕೊಟ್ಟಿದ್ದೀರಾ. ಮುಖ್ಯವಾಗಿ FD ಇರ್ಬೋದು ಅಥವಾ RD ಇರ್ಬೋದು, ಅದು ಒಂದು ಹಂತಕ್ಕೆ ಬಂದಾಗ ಅದೊಂದು ಒಂದು ಅಮೌಂಟ್ ಆಗುತ್ತೆ.
ಹೌದು ಹೌದು
ಅಟ್ the same time ಏನೋ ಒಂದು ಸಣ್ಣ ಅಮೌಂಟ್ ಬೇಕಾಗುತ್ತೆ, ಎಮರ್ಜೆನ್ಸಿ ಲೋನು, ಆವಾಗ ಯಾರ ಹತ್ರ ಕೇಳೋದು ಅನ್ನುವಂಥದ್ದು ಪ್ರಶ್ನೆ ಬಂದಾಗ ನಿಮ್ಮಲ್ಲಿರುವಂಥ RD ಇರ್ಬೋದು, Fixed Deposit ಮೇಲೆ ಇರ್ಬೋದು, ಭಾಳ ಸುಲಭವಾಗಿ ಪ್ರೊಸೀಜರನ್ನು ಮುಗಿಸ್ಕೊಂಡು ಲೋನನ್ನು ಪಡಿಬೋದು ಮತ್ತು ಕಂಟಿನ್ಯೂ ಕೂಡ ಮಾಡ್ಬೋದು ಅನ್ನುವಂಥ ಒಂದು ಉಪಯುಕ್ತದ ವಿಚಾರವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ಟಿದ್ದೀರಿ.
ಹೌದು ಹೌದು.
ಅದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.